ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು LIVE ನಲ್ಲಿ ನಾನು ಮತ್ತೆ ನನ್ನ ಏನು ಅಸೋಸಿಯೇಟ್ ಎಡಿಟರ್ ಆದಂತ ನವೀನ್ ಅಮ್ಮೆಂಬಳ ಅವರಿದ್ದಾರೆ. ನವೀನ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಿನ್ನೆ ಸಚಿವ ರಾಜಣ್ಣ ಅವರು ಸಚಿವ ಸ್ಥಾನದಿಂದ ವಜಾಗೊಂಡ ಹಿನ್ನೆಲೆ ಸಂಬಂಧಪಟ್ಟಂತೆ ಏನಾಯ್ತು ಬೆಳವಣಿಗೆ, ಯಾಕೆ ವಜಾಗೊಳ್ಳಾಯ್ತು, ಎಲ್ಲಿಂದ ಕರೆ ಬಂತು, ಯಾಕೆ ಈ ರೀತಿ ಹಠಾತ್ ನಿರ್ಧಾರವನ್ನು ಕೈಗೊಳ್ಳಲಾಯ್ತು ಅನ್ನೋ ಸಂಬಂಧಪಟ್ಟಂತೆ ನಾನು ಮತ್ತೆ ನವೀನ್ ಅವರು ವಿಶ್ಲೇಷಣೆ ಮತ್ತು ವಿವರಣೆ ಕೊಟ್ರಿ. ಇವತ್ತು ಮುಂದುವರೆದ ಭಾಗವಾಗಿ ಇವತ್ತು ಮುಂದೆ ಏನಾಗಲಿದೆ ಮತ್ತೆ ಸಂಬಂಧಪಟ್ಟಂತೆ ಈಗಿನ ಲೇಟೆಸ್ಟ್ ಡೆವಲಪ್ಮೆಂಟ್ ಏನು ಅನ್ನೋದು. ಯಾಕಂದ್ರೆ ಸಚಿವ ರಾಜಣ್ಣ ಸಚಿವ ಸ್ಥಾನದಿಂದ ವಜಾಗೊಳಿಸಿದ ನಂತರ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಆಗಿರುವಂತದ್ದು, ಕಾಂಗ್ರೆಸ್ನಲ್ಲಿ ಸಾಕಷ್ಟು ಮಹತ್ತರ ಬೆಳವಣಿಗೆಗಳು ನಡೀತಾ ಇರುವಂತದ್ದು. ಇವತ್ತು ವಿಧಾನಸೌಧದ ಒಂದು ವಿಧಾನಸೌಧಕ್ಕೆ ಹೋಗಿದ್ದೆ ಮತ್ತೆ ಅಲ್ಲಿ ಅಧಿವೇಶನ ಕವರೇಜ್ ಸಂಬಂಧಪಟ್ಟಂತೆ ಸಾಕಷ್ಟು ಕಾಂಗ್ರೆಸ್ನ ಶಾಸಕರು ಅಂದ್ರೆ ಆಫ್ the record ಅಂತ ಹೇಳ್ತಾರೆ, ಅದು ಬಹಿರಂಗವಾಗಿ ಹೇಳಿಕೊಳ್ಳಲಾಗದಂತಹ ಒಂದಷ್ಟು ಸಂಗತಿಗಳು ನಮ್ಮ ಮುಂದೆ ಹೇಳಿರುವಂತದ್ದು. ಆ ವಿಚಾರವನ್ನ ಸಾರ್ವಜನಿಕರಿಗೆ ಅಂದ್ರೆ ವೀಕ್ಷಕರಿಗೆ ಮುಂದಿನ ಬೆಳವಣಿಗೆಗಳ ಸಂಬಂಧಪಟ್ಟಂತೆ ನಾನು ಮತ್ತು ನವೀನ್ ಅವರು ವಿಶ್ಲೇಷಣೆ ಮಾಡ್ತಾ ಹೋಗ್ತೀವಿ. ವೀಕ್ಷಕರು, ಒಂದಂತೂ ಬಹಳ ಸ್ಪಷ್ಟ, ರಾಜಣ್ಣ ಅವರನ್ನ ವಜಾ ಮಾಡಿದ ನಂತರ ಸಚಿವ ಸ್ಥಾನದಿಂದ ದೊಡ್ಡ ಮಟ್ಟದ ಬೆಳವಣಿಗೆಗಳಿಗೆ ಸಾಕ್ಷಿಯಾಗಲಿದೆ. ಇವತ್ತು ಆ ರೀತಿ ಬೆಳವಣಿಗೆಗಳು ನಡೆದಿರುವಂತದ್ದು. ನಾನು ಅದ್ರ ಬಗ್ಗೆ ವಿಶ್ಲೇಷಣೆ ಮತ್ತು ನಾವು ನಾನು ಮತ್ತು ನವೀನ್ ಅವರು ವಿಶ್ಲೇಷಣೆ ಮತ್ತು ವಿವರಣೆ ಕೊಡ್ತಾ ಹೋಗ್ತೀವಿ. ವೀಕ್ಷಕರೇ, ನವೀನ್ ಅವರು, ಇವತ್ತು ನಾವು ವಿಧಾನಸೌಧ ಕವರೇಜ್ಗೆ ಹೋಗಿದ್ದೆ ಮತ್ತೆ ಅಲ್ಲಿ ಸಾಕಷ್ಟು ಎಂ ಎಲ್ ಎ ಜೊತೆ ಮಾತಾಡ್ತಾ ಇದ್ದೆ. ಅಂದ್ರೆ ನಿನ್ನೆ ಸಚಿವ ಸ್ಥಾನದ ವಜಾಗೊಂಡ ಬಂದ ನಂತರ ಸೋಮವಾರ ವಜಾಗೊಂಡಿರುವಂತದ್ದು, ಎರಡು ದಿನಗಳಾಗಿರುವಂತದ್ದು, ಸಾಕಷ್ಟು ಬೆಳವಣಿಗೆ ಸಾಕ್ಷಿ ಆಗ್ತಾ ಉಂಟು. ನಿನ್ನೆ ನಾವು ಮಾತಾಡ್ತಾ ಒಂದು ಮಾತನ್ನ ಹೇಳಿದ್ವಿ, ಅಂದ್ರೆ ವಜಾಗೊಂಡ ಕಾರಣಗಳನ್ನು ನಾವೆಲ್ಲ ಕೂಡ ವಿಶ್ಲೇಷಣೆ ಮಾಡ್ತೀವಿ. ಅದ್ರ ಜೊತೆಗೆ ಮುಂದೆ ಏನೊಂದಷ್ಟು ಬೆಳವಣಿಗೆಗಳು ಆಗಬಹುದು ಅಂತ ನಾವು ಮುನ್ಸೂಚನೆ ಅಥವಾ ಸುಳಿವನ್ನ ಕೊಟ್ಟಿದ್ವಿ. ಇವತ್ತು ಬಂದಿರುವಂತಹ ಬೆಳವಣಿಗೆ ಅಂತಂದ್ರೆ, ಎಸ್ ಟಿ ಸಮುದಾಯದ ಶಾಸಕರು ಯಾರಿದ್ದಾರೆ ಕಾಂಗ್ರೆಸ್ನಲ್ಲಿ, ಅವರು ಈ ನಮ್ಮ ಭಾಷೆಯಲ್ಲಿ ಅಥವಾ ರಾಜಕೀಯ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಕೊತ ಕೊತ ಕುದೀತಾ ಇದ್ದಾರೆ. ಸಾಕಷ್ಟು ಅಸಮಾಧಾನ ಉಂಟಾಗಿರುವಂತದ್ದು ಎಸ್ ಟಿ ಸಮುದಾಯದ ಶಾಸಕರಲ್ಲಿ. ಅವ್ರು ಹೇಳ್ತಾ ಇದ್ರು, ಅಂದ್ರೆ ಅದರ ಒಂದು ಎಫೆಕ್ಟು ಮುಂದಿನ ವಿಧಾನಸಭಾ ಚುನಾವಣೆಗೆ, ಯಾಕಂದ್ರೆ ವಿಧಾನಸಭಾ ಚುನಾವಣೆ ಎರಡು ವರ್ಷಗಳಲ್ಲಿ ಶುರು ಆಗುತ್ತೆ ಮತ್ತೆ ಅದರ ಬಿಸಿ ಒಂದು ಒಂದು ವರ್ಷ ನಂತರ ಕೂಡ ಶುರು ಆಗುತ್ತೆ, ಎಲ್ಲಿ ನಮ್ಮ ಮೇಲೆ ಬೀಳುತ್ತೆ ಅನ್ನೋ ಒಂದು ಆತಂಕಗಳು ಬೇರೆ ಶಾಸಕರು ಕೂಡ ಇರುವಂತದ್ದು. ಅಂದ್ರೆ ಕೇವಲ ಎಸ್ ಟಿ ಸಮುದಾಯದ ಶಾಸಕರು ಮಾತ್ರ ಇದ್ರ ಆತಂಕದಲ್ಲಿಲ್ಲ, ಬೇರೆ ಬೇರೆ ಸಮುದಾಯ ಶಾಸಕರು ಕೂಡ ಇರುವಂತದ್ದು. ಅವರು ಈ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಬೇಕು ಅನ್ನೋ ಒಂದು ಹಂತಕ್ಕೆ ಹೋಗಿರುವಂತದ್ದು. ಆ ಈ ಸಂಬಂಧಪಟ್ಟಂತ ಒಂದಷ್ಟು ಕಾಂಗ್ರೆಸ್ ಬೆಳವಣಿಗೆ ನಿಮ್ಗೂ ಕೂಡ ಮಾಹಿತಿ ಬಂದಿರುವಂತದ್ದು. ಏನ್ ಅನ್ಸುತ್ತೆ ಈ ಸಂಬಂಧಪಟ್ಟಂತೆ?
ವಿಜಯವರೇ, ಆ ಇಲ್ಲಿ ನಾವು ಗಮನಿಸಬೇಕಾಗಿರೋದು ಒಂದು ಸಿದ್ದರಾಮಯ್ಯನವರ ಬಣ ಮತ್ತೊಂದು ಡಿ ಕೆ ಶಿವರ ಅಂದ್ರೆ ವಿರುದ್ಧವಾದ ಬಣ, ಅಂದ್ರೆ ಕಾಂಗ್ರೆಸ್ ಒಳಗಿನ ಬಣಗಳು. ಅದರ ಮಧ್ಯದಲ್ಲಿ ರಾಜಣ್ಣ ಅವರು ಅವರದ್ದೇ ಆದ ಹೇಳಿಕೆಯಲ್ಲಿ ಒಂದು ಸಣ್ಣ ಲೋಪವನ್ನು, ಅವರ ಮಾತಿನಲ್ಲಿರುವ ಸಣ್ಣ ಲೋಪವನ್ನು ಹಿಡ್ಕೊಂಡು ಆ ಅವರನ್ನ ಸಂಪುಟದಿಂದ ಕಿತ್ತು ಹಾಕಲಾಗಿದೆ, ಅಂದ್ರೆ ವಜಾ ಮಾಡಲಾಗಿದೆ.
ಈ ಸಂದರ್ಭದಲ್ಲಿ ನಾವು ಒಟ್ಟಾರೆ ರಾಜಕೀಯ ರಾಜಕಾರಣದ ಬೆಳ ರಾಜಕೀಯದ ಬೆಳವಣಿಗೆಗಳನ್ನು ಗಮನಿಸಿದ್ರೆ ಒಂದು ಸಿದ್ದರಾಮಯ್ಯನವರು ಕೂಡ ಆರಾಮಾಗಿದ್ದಾರೆ. ಅಂದ್ರೆ ಅವರು ಅವರ ಅವರ ಆಪ್ತ ಅತ್ಯಾಪ್ತ ಬಣದಲ್ಲಿರುವಂತ ಅತ್ಯಾಪ್ತರಾಗಿರುವಂತಹ kn rajanna ಅವರು ಒಂದು. ಅದೇ ರೀತಿ ಸಿದ್ದರಾಮಯ್ಯವರು ಆರಾಮ ಅಂದ್ರೆ ಒಂಥರ ನಾರ್ಮಲ್ ಆಗಿದ್ದಾರೆ. ಅವರ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ ಆ, ಅಂದ್ರೆ ತೋರ್ಪಡಿಕೆ ಇಲ್ಲ, ಅಂದ್ರೆ ನಾರ್ಮಲ್ ಆಗಿರೋ ತರ ಕಾಣುತ್ತೆ.
ಯಾವ್ದನ್ನು ಕೂಡ ತೋಪ್ ತೋರ್ಪಡಿಸ್ಕೊಳಕ್ ಹೋಗ್ತಾ ಇಲ್ಲ,
ಅದ್ರ ಜೊತೆಗೆ ನಾವು kn rajanna ಅವರು ಗಮನಿಸಿದ್ರೆ ಕೂಡ ಅದೇ ತರ ಇದ್ದಾರೆ. ಅವರು ಮಂತ್ರಿ ಆಗಿದ್ದಾಗ ಹೇಗಿದ್ರು ಈಗಲೂ ಹಾಗೆ ಇದೆ, ಹೇಗಿಲ್ಲ ಅನ್ನೋ ತರ ಇದ್ದಾರೆ.
ಏನು ಆಗಿಲ್ಲ ಅನ್ನೋ ರೀತಿಯಲ್ಲಿ ಇದ್ದಾರೆ.
ಅಂದ್ರೆ ಅದು ಒಂದು ಅವರ ರಾಜಕೀಯ ಮೆಚುರಿಟಿ ಇರಬಹುದು. ಆದ್ರೆ ನಾರ್ಮಲಿ ಈ ತರ ಘಟನೆಗಳಾದಾಗ ಯಾರಿಗಾದ್ರೂ ಸಹಜವಾಗಿ ಒಂದು ಇಮೋಷನಲ್ ಆಗೋದು ಅದು ಸ್ವಾಭಾವಿಕ. ಇವನು ಸಿದ್ದರಾಮಯ್ಯನವರು ಕೂಡ ಇಮೋಷನಲ್ ಆಗಿದ್ದು ಎಷ್ಟು ನೋಡಿದೀವಿ, ರಾಜಣ್ಣ ಅವರು ಎಷ್ಟು ಜನರಿಗೆ ಬೈರು ಅಥವಾ ಇಮೋಷನಲ್ ಆಗಿ ಮಾತಾಡೋದು ನಾವು ಗಮನಿಸಿದ್ವಿ. ಬಟ್ ಈ ಬೆಳವಣಿಗೆಯಲ್ಲಿ ಅವರಿಬ್ಬರು ಕೂಡ ಅವರ ಒಂಥರ ನಾರ್ಮಲ್ಸಿಯನ್ನ ಮೇಂಟೈನ್ ಮಾಡಿದ್ದಾರೆ. ಅದರ ಅರ್ಥ ಹಿಂದುಗಡೆ ಏನೋ ಇದೆ ಅಂದ್ರೆ, ಆ, ರಾಜಣ್ಣ ನಾವು ಹೇಳಿದಾಗ ರಾಜಣ್ಣ ಸುಮ್ಮನೆ ಇರ್ತಾರ? ಸುಮ್ಮನಿರಲ್ಲ. ಈಗ ನೀವೇ ಹೇಳಿದಾಗೆ ಎಸ್ ಟಿ ನಾಯಕರು ಅವರ ಬೆನ್ನ ಹಿಂದೆ ರಚವಾಗಿ ನಿಂತಿದ್ದಾರೆ ಅನ್ನುವ ಒಂದು ಸುಳಿವು. ಮತ್ತೆ ಇವತ್ತು ಕೂಡ ಅವ್ರನ್ನ ಬೇರೆ ಬೇರೆ ನಾಯಕರು, ಸತೀಶ್ ಜಾರಕಿ ಜಾರಕಿಹೊಳಿ ಇವರು ಇರ್ಬೋದು, ಮುದ್ದಹನುಮೇಗೌಡ ಹನುಮೇಗೌಡ ಇರ್ಬೋದು, ಅಥವಾ ಈ ತರ ಕೆಲವು ನಾಯಕರು ಅವ್ರನ್ನ ಭೇಟಿಯಾಗಿ ಅವರ ಮನೆಯಲ್ಲೇ ಭೇಟಿಯಾಗಿ ಆ ಅವರಿಗೆ ಸಮಾಧಾನ ಹೇಳಿದ್ದಾರೋ ಅಥವಾ ಬೇರೆ ರಾಜಕೀಯ ತಂತ್ರಗಾರಿಕೆ ನಡೆದಿದ್ದಾರೋ ಗೊತ್ತಿಲ್ಲ. ಆದ್ರೆ ಒಟ್ಟು ಅವರ ಆ ಜಾರಕಿಹೊಳಿ ಅವರು ಒಂದು ಮಾತು ಹೇಳಿದ್ರು. ಅಂದ್ರೆ ಅವರು ಭೇಟಿಯಾದ ನಂತರ, ಅವರಲ್ಲಿ ಭೇಟಿ ಆದ್ಮೇಲೆ ಮಾಧ್ಯಮದವರಿಗೆ ಮಾತಾಡ್ತಾ ಹೇಳಿದ್ರು, ಯಾವಾಗ್ಲೂ ಅಧಿಕಾರದಲ್ಲಿ ಇಲ್ಲದಿದ್ದಾಗ ಇಂಥ ರಾಜಕಾರಣಿಗಳು ಅವರ ಹತ್ತಿರ ಯಾರು ಬರಲ್ಲ ಅಂತ, ಬಟ್ ನಾವು ಇಲ್ಲಿ ಬರ್ತೀವಿ ಅಂತ.
ಬರ್ತಿಲ್ಲ. ಹೌದು, ಮುಂದೆ ನಾವ್ ಇದ್ದೀವಿ
ಅಂದ್ರೆ ಹಾ ಇದ್ದೀವಿ ಅನ್ನೋದನ್ನ, ಅಂದ್ರೆ ರಾಜ ಅವರು ಅಧಿಕಾರದಲ್ಲಿ ಇಲ್ಲದಿದ್ರು ಕೂಡ ನಾವು ಇದ್ದೀವಿ ಅನ್ನೋ ಒಂದು ಸೂಚನೆಯನ್ನ ಎಷ್ಟು ಜನ ಕೊಟ್ಟಿದ್ದಾರೆ. ನೀವು ಹೇಳಿದಾಗೆ ನೀನ್ ನೆಕ್ಸ್ಟ್ ಎಸ್ ಟಿ ನಾಯಕರ ಬೆಳವಣಿಗೆ ಆಗ್ಬೋದು. ಯಾಕಂದ್ರೆ ಸುಮಾರು ಹದಿನಾಲ್ಕು ಜನ ಎಸ್ ಟಿ ನಾಯಕರೇ ಕಾಂಗ್ರೆಸ್ ಅಲ್ಲಿ ಇದ್ದಾರೆ, ಶಾಸಕರಿದ್ದಾರೆ.
ಶಾಸಕರು.
ಆ ಹಾಗಾಗಿ ಆ ನನ್ನ ಪ್ರಕಾರ ಈ ಎಸ್ ಟಿ ನಾಯಕ ನಾಯಕರು ರಾಜಣ್ಣ ಅವರ ಜೊತೆ ನಿಂತು ಅವರನ್ನ ಬೆಂಬಲಿಸಿ ಅದು ಮುಂದಿನ ಆ, ಮಜಲಿಗೆ ಈ ರಾಜಕೀಯವನ್ನು ತಗೊಂಡು ಹೋಗ್ತಾರ. ಡಿ ಕೆ ಶಿವಕುಮಾರ್ ಅವರನ್ನ ಪರೋಕ್ಷವಾಗಿ ಎಲ್ಲ ನಾಯಕರು ಹೇಳೋ ಪ್ರಕಾರ ಅವರು ಕಾರಣ ಇರಬಹುದು ಅಂತ ಒಂದು ಪರೋಕ್ಷವಾದ ಒಂದು ಹೇಳಿಕೆಗಳು. ಅಂದ್ರೆ ನಮಗೂ ನಾವು ಅನಲೈಸ್ ಮಾಡಿ ನಮಗೂ ಗೊತ್ತಾಗ್ತಿರೋದು ಅದರಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ she ಅವರದ್ದೇ ಎರಡು ಮುಖಗಳು ಕಾಣ್ತಾ ಇರೋದು ಎಲ್ಲ ಹಿಂದ್ಗಡೆ, ಅದರ ಈ ಈ ಘಟನಾವಳಿಗಳ ಎಲ್ಲ ಮುಂದೆ ಕಾಣ್ತಿರೋ ಇಬ್ಬರ ಮುಖಗಳು. ಹಾಗಾಗಿ ಇದು ಯಾವ ಮಜಲಿಗೆ ತಗೊಂಡು ಹೋಗ್ತಾರೆ ಅಂತ ನಿಮ್ಗೆ ಅನಿಸುತ್ತೆ?
ಖಂಡಿತವಾಗ್ಲೂ ಅಂದ್ರೆ ನೀವು ಆಗ್ಲೇ ಒಂದು ಮಾತನ್ನ ಹೇಳಿದ್ರಿ, ಅಂದ್ರೆ ರಾಜಣ್ಣ ಮತ್ತು ಸಿದ್ದರಾಮಯ್ಯ ಅವರು ಕೂಡ ಏನು ಆಗಿಲ್ಲ ಅನ್ನೋ ರೀತಿಯಲ್ಲಿ ಸುಮ್ಮನೆ ಇದ್ದಾರೆ, ಯಾವ್ದು ಕೂಡ ತೋರ್ಪಡಿಸ್ಕೊಳ್ತಾ ಇಲ್ಲ ಅಥವಾ ಅಸಮಾಧಾನವನ್ನು ಕೂಡ ಹೊರಹಾಕಿಲ್ಲ. ಅಂದ್ರೆ ಅದರ ಅರ್ಥ ಏನೋ ಆಗಿಲ್ಲ ಅಂತ ಸುಮ್ಮನೆ ಇದ್ದಾರೆ ಅಂದ್ರೆ ಏನೋ ಆಗಲಿದೆ ಅನ್ನುವ ಒಂದು ಮುನ್ಸೂಚನೆ. ಯಾಕಂದ್ರೆ ಸುಮ್ಮನೆ ಕೂತ್ಕೊಂಡಿಲ್ಲ ಅವರು, ಸೊ ತೋರ್ಸ್ಕೊಳ್ತಾ ಇಲ್ಲ ಅಷ್ಟೇ. ಒಂದು ಬಹಳ ಸ್ಪಷ್ಟ, ಆ ರಾಜಣ್ಣ ಅವ್ರೇನು ಸಚಿವ ಸ್ಥಾನದ ವಜಾಗೊಂಡ್ರು, ಕೇವಲ ಎಸ್ ಟಿ ಸಮುದಾಯದ ಶಾಸಕರಿಗೆ ಅಷ್ಟೇ ಆತಂಕ ಇಲ್ಲ. ನಾಗ್ಲೇ ರೀತಿಯಲ್ಲಿ ಆ ಬೇರೆ ಬೇರೆ ಶಾಸಕರು, ನಾವು ಒಂದಷ್ಟು ಜನ ಶಾಸಕರ ಹತ್ರ ಮಾತಾಡ, ಯಾಕಂದ್ರೆ ಈ ಗೆಲ್ಲುವಂತ ಮಾರ್ಜಿನ್ ಇಷ್ಟೇ ಇರ್ಬೋದು, ಸೋಲೋದಕ್ಕೆ ಒಂದು ಓಟ್ ಸಾಕಿರುವಂತದ್ದು. ಸೊ ಆ ಹಿನ್ನೆಲೆಯಲ್ಲಿ ಉಳಿದ ಸಮುದಾಯದ ಶಾಸಕರು ಕೂಡ ಆತಂಕದಲ್ಲಿರುವಂತದ್ದು ಸಹಜವಾಗಿ. ಈಗ ಬೇರೆ ಬೇರೆ ಉದ್ದೇಶಕ್ಕೋಸ್ಕರ ಆ ತರದ ಏನಾದ್ರು ಕೂಡ ಸಚಿವ ಸಂಪುಟದ ವಜಾ ಆಗಿದ್ರೆ ಅದಕ್ಕೆ ಒಂದು ರೀತಿಯಲ್ಲಿ ಸಮರ್ಥನೆ ಕೊಡ್ಬೋದಾಗಿತ್ತು. ಈಗ ರಾಜಣ್ಣ ಅವ್ರನ್ನ ವಜಾ ಹಿನ್ನೆಲೆಯಲ್ಲಿ ಅವ್ರು ಹೆಚ್ಚು ಮಾತಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ವಜಾಗೊಳಿಸಿರುವಂತದ್ದು. ಆದ್ರೆ ಅವರ ಸಮುದಾಯದ ಶಾಸಕ ಅದರಲ್ಲಿ ಎಸ್ ಟಿ ಯಾಕೆ ಇಲ್ಲಿ ಒಂದು ರೀತಿಯಲ್ಲಿ ಈ ಕಾಂಗ್ರೆಸ್ ನಲ್ಲಿ ಎಸ್ ಟಿ ದಂಗಲ್ ಅಂತ ಹೇಳ್ಬೋದು. ಯಾಕೆ ಇದ್ದಿದೆ ನಾಗೇಂದ್ರ ಅವ್ರನ್ನ ವಜಾಗೊಳಿಸಿ ಅವರು ಭ್ರಷ್ಟಾಚಾರ ಆರೋಪ ಇತ್ತು, ಅವರು ಈಗ ತೆಗೆದ್ರು. ಅದಾದ ಬಳಿಕ ರಾಜಣ್ಣ ಅವ್ರನ್ನ ಬೇರೆ ಕಾರಣ ಅಂದ್ರೆ ಮಾತಾಡಿದ್ದಾರೆ ಅಥವಾ ಡಿ ಕೆ ಶಿವಕುಮಾರ್ ಬಣದವರು ತೆಗೆಸಿದ್ದಾರೆ ಅನ್ನುವಂಥದ್ದು ಬಿಜೆಪಿ ಆರೋಪ, ಕಾಂಗ್ರೆಸ್ ಚರ್ಚೆ ಆಗ್ತಾ ಇರುವಂತದ್ದು. ಸೊ ಆ ಹಿನ್ನೆಲೆಯಲ್ಲಿ ಆ ಸಮುದಾಯದ ಮತಗಳು ಡಿಸ್ಟರ್ಬ್ ಆಗ್ಬೋದು. ಆ ಡಿಸ್ಟರ್ಬ್ ಆಗುವಂಥದ್ದು ಅಥವಾ ಅದರ ಒಂದು ಪರಿಣಾಮ ನಮ್ಮ ಮೇಲೆ ಆಗಬಹುದು ಅನ್ನುವಂಥದ್ದು ಕಾಂಗ್ರೆಸ್ ಅನೇಕ ಶಾಸಕರಲ್ಲಿ ಇರುವಂತದ್ದು. ಈ ಆತಂಕ ಇದೆ ಅಲ್ವಾ, ಇದು ಚುನಾವಣೆಯಲ್ಲಿ ಎಲ್ಲಿ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ ಅನ್ನೋ ಒಂದು ಆತಂಕ. ಜೊತೆಗೆ ರಾಜಣ್ಣ ಅವರು ಈಗ ಈಗ ಕೆಎಂಎಫ್ ಚುನಾವಣೆ ಇದೆ, ಕೆಎಂಎಫ್ ಚುನಾವಣೆ ಅಥವಾ ಅಪೆಕ್ಸ್ ಚುನಾವಣೆ ನಂತರ ಮಾತಾಡೋಣ, ಮುಂದೆ ಏನಾಗ್ಬೋದು ಅನ್ನೋದು ಒಂದು ಬೆಳವಣಿಗೆ. ಆದ್ರೆ ಈಗ ಸದನ ಮುಗಿದ ಬಳಿಕ ಎಸ್ ಟಿ ಸಮುದಾಯದ ಮೊದಲ ಹಂತದಲ್ಲಿ ಸಮುದಾಯದ ಶಾಸಕರೇನಿದ್ದಾರೆ ಅವರು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ನೀವು ನೀವು ತೆಗೆದುಕೊಂಡು ನಿರ್ಧಾರ ತಪ್ಪು ಅಂತ ನೇರವಾಗಿ ಹೇಳುವಂತ ತೀರ್ಮಾನಕ್ಕೆ ಬಂದಿದ್ದಾರೆ. ಯಾಕೆಂದ್ರೆ ಇಷ್ಟು ರೀಸನ್ ಕೊಡ್ತಾರೆ. ಒಂದು, ಎರಡು ಎಸ್ ಟಿ ಸಮುದಾಯದ ಸಚಿವರು ನೀವು ತೆಗೆದಿದ್ದೀರಾ, ಜೊತೆಗೆ ಅದು ರಾಜಣ್ಣ ಅವ್ರು ತೆಗೆದಿರುವಂತದ್ದು ಅವ್ರದೇ ಆದಂತ ಒಂದಷ್ಟು ವೋಟ್ ಬ್ಯಾಂಕ್ ಇದೆ ಮತ್ತು ಹಳೆ ಮೈಸೂರು ಭಾಗದಲ್ಲಿ ಅದು ಒಂದಷ್ಟು ಪರಿಣಾಮ ಬೀರುತ್ತೆ. ಮುಂದಿನ ವಿಧಾನಸಭಾ ಚುನಾವಣೆ ಅಥವಾ ಸ್ಥಳೀಯ ಜಿಲ್ಲಾ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ಕೂಡ ನಡೆಯುವಂಥದ್ದು ಅದರ ಮೇಲೆ ಕೂಡ ಪರಿಣಾಮ ಬೀರುತ್ತೆ, ಅದಕ್ಕೆ ನೀವೇ ಜವಾಬ್ದಾರ ಆಗ್ತೀರಾ ಅಂತ ಅವರ ಒಂದು ಮನವೊಲಿಕೆ ಅಲ್ಲ, ಎಚ್ಚರಿಕೆ ಮಾತುಗಳನ್ನು ಹೇಳು ಬರೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ಅದರ ಹಿಂದೆ ರಾಜಣ್ಣ ಒಂದು ಮಾತು ಹೇಳಿದ್ರಲ್ಲ, ಪಿತೂರಿ ಷಡ್ಯಂತ್ರ ಮತ್ತೆ ಯಾರ್ಯಾರಿದಾರಂತ, ಆ ಮಾತುಗಳನ್ನ ಇವರ ಮೂಲಕ ಏರಿಸಿ ನಂತರ ರಾಜಣ್ಣ ಎಂಟ್ರಿ ಆಗ್ತಾರೆ. ಅದಾದ ಬಳಿಕ ಸಿದ್ದರಾಮಯ್ಯ ಎಂಟ್ರಿ ಆಗ್ತಾರೆ. ಒಂದು ನನಗೆ ಅನ್ಸಿದ ಪ್ರಕಾರ ಈ ಶಾಸಕರೆಲ್ಲ ಕೂಡ ಹೋಗಿ ಭೇಟಿಯಾದ ಬಳಿಕ ಸಿದ್ದರಾಮಯ್ಯ ಕೂಡ ಹೈಕಮಾಂಡ್ ಕರೆಸಿ ಮಾತನಾಡುವಂತಹ ಹಂತಕ್ಕೆ ನಿರ್ಮಾಣ ಆಗುತ್ತೆ ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಇರುವುದು. ಮತ್ತು ಇದು ಒಂದು ಭಾಗ. ಈಗ ಇಮಿಡಿಯೇಟ್ ಒಂದು ಪಾನನ್ನ ಮೂವ್ ಮಾಡುವಂಥದ್ದು, ಒಂದು ದಳವನ್ನು ಉಳಿಸೋದಂದ್ರೆ ಈಗ ಮುಂದಿನ ಕೆ ಎಂ ಎಫ್ ಚುನಾವಣೆ ಇರುವಂತದ್ದು ಆದ್ರೆ ಅದ್ರ ಮೇಲೆ ಕೂಡ ಎಫೆಕ್ಟ್ ಆಗ್ಬಹುದು ಅಂತ ಅನ್ಸುತ್ತೆ ಅಲ್ವಾ?
ಹ್ಮ್ ಹೌದು, ಯಾಕಂದ್ರೆ ಆ ನೀವು ಹೇಳಿದ್ದು ಅದಕ್ಕೆ ಪೂರಕವಾಗಿ ಹೇಳದಿದ್ರೆ ರಾಜಣ್ಣ ಅವರು ಈಗ ಒಂದು ಅವರ ಹೇಳಿಕೆ ಆಧಾರದಲ್ಲಿ ಅವ್ರನ್ನ ಅಂದ್ರೆ ಬೇರೆ ಬೇರೆ ಕಾರಣ ಇರ್ಬೋದು. ಅವರ ವಿರೋಧಿ ಬಣ ಅಂದ್ರೆ ಅವರು ಹೇಳೋ ಪ್ರಕಾರ ಯಾರು ಪಿತೂರಿ ಮಾಡಿದ್ದಾರೆ, ಆ ಪಿತೂರಿ ಮಾಡಿದವರ ಕಾರಣಗಳು ಅಂದ್ರೆ ಅವರು ನೀಡಿರುವ ಕಾರಣಗಳನ್ನ ಇಟ್ಟುಕೊಂಡು ಈ ಒಂದು ಆ ಆ ವಿಷಯವನ್ನ ಆಧಾರ ಮಾಡಿಕೊಂಡು ಅದನ್ನ ಕೇಂದ್ರೀಕರಿಸಿ ಅವ್ರನ್ನ ಈ ಸಂಪುಟದಿಂದ ಕಿತ್ತೊಗೆಯೋ ಅಥವಾ ಆ ತರದ ಹೈಕಮಾಂಡ್ ಇಂದ ಒಂದು ಒಂದು ಫೋನ್ ಕಾಲಲ್ಲೇ ಕ್ಯಾಬಿನೆಟ್ ದರ್ಜೆ ವಜೆ ಹೋಗುವಂತಹ ಸ್ಥಿತಿ ಬಂದಿದೆ.
ವಜಾ ಮಾಡೋದು
ಆದ್ರೆ ಬಿ ನಾಗೇಂದ್ರ ಅವರನ್ನು ವಾಲ್ಮೀಕಿ ಹಗರಣದಲ್ಲಿ ಅಂದ್ರೆ ಆ ಹಗರಣದಲ್ಲಿ ಅವರು ಕೇಸ್ ಆದಾಗ ಅವ್ರನ್ನ ಅನಿವಾರ್ಯವಾಗಿ ತೆಗಿಬೇಕಾಗುತ್ತೆ, ಅಥವಾ ಅವರು ರಾಜೀನಾಮೆ ಕೊಡ್ತಾರೆ, ಅವ್ರನ್ನ ಸಂಪುಟದಿಂದ ವಜಾ ಮಾಡ ಅಥವಾ ವಜಾ ಮಾಡಿಲ್ಲ, ಸಂಪುಟದಿಂದ ಅವ್ರನ್ನ ಅಂದ್ರೆ ರಾಜೀನಾಮೆಯನ್ನು ಸ್ವೀಕರಿಸಿ ಆ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ. ಅಂದ್ರೆ ಎಸ್ ಟಿ ನಾಯಕರಲ್ಲಿ ಇಬ್ಬರಾಯ್ತು. ಆದ್ರೆ ಬಿ ನಾಗೇಂದ್ರ ಅವರಿಗೆ ಆ ಕಾಲದಲ್ಲಿ ಅವರು ಒಂದು ಸಿ ಎಂ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಇರ್ಬೋದು, ಡಿ ಕೆ ಶಿವ ಶಿವಕುಮಾರ್ ಅವರು ಇರ್ಬೋದು, ಅವರನ್ನು ಹೇಳಿಕೆ ಕೊಟ್ಟಿದ್ರು. ಅಂದ್ರೆ ಅವ್ರ ಮುಂದೆ ನಾವು ಅವ್ರನ್ನ ಮತ್ತೆ ಆ ಅವಕಾಶ ಕೊಡ್ತೀವಿ ಅನ್ನುವ ಆ ರೀತಿ.
ಬಹಿರಂಗವಾಗಿ ಬಹಿರಂಗ ಮುಖ್ಯಮಂತ್ರಿಗಳು ಬಹಿರಂಗ ಹೇಳಿದ್ರು ಸಚಿವ ಸಂಪುಟಕ್ಕೆ ಸೇರಿಸ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಕೂಡ ಹೇಳಿದ್ರು ಅವರು.
ಅದಾದ್ಮೇಲೆ ಕ್ಯಾಬಿನೆಟ್ ರಿಷಫಲ್ ಚರ್ಚೆ ಬಂದಾಗ ಎಲ್ಲ ಅವರ ಮುಖ ಹೆಸರು ಮುನ್ನೆಲೆಗೆ ಬರ್ತಿತ್ತು. ಅಂದ್ರೆ ಬಿ ನಾಗೇಂದ್ರ, ಯಾಕಂದ್ರೆ ಅವರು ಪಕ್ಷಕ್ಕಾಗಿ ಮಾಡಿದಾರೋ ಅಥವಾ ಸ್ವಯಂಕೃತವಾಗಿ ಮಾಡಿದಾರೋ ಅದು ಕಾನೂನು ಅಥವಾ ತನಿಖಾ ಸಂಸ್ಥೆಗಳು ಹೇಳಬೇಕು. ಆದ್ರೆ ಪಕ್ಷದ ಕಾರ್ಯಕರ್ತರು, ಕಾಂಗ್ರೆಸ್ನ ಕಾರ್ಯಕರ್ತರು ಹೇಳೋ ಪ್ರಕಾರ ಅವ್ರು ಪಕ್ಷಕ್ಕೋಸ್ಕರನೇ ಅದು ಹಗರಣ ಸಿಲುಕಿದ್ದಾರೆ ಇರಬಹುದು ಅನ್ನೋ ಒಂದು ಅನುಮಾನ.
ಮಾಡಿದ್ದಾರೆ ಅನ್ನುವಂಥದ್ದು. ಅಥವಾ ನಾಗೇಂದ್ರನು ಕೂಡ ಅದನ್ನೇ ಪಕ್ಷದ ವೇದಿಕೆಯಲ್ಲಿ ಅಥವಾ ಮುಖ್ಯಮಂತ್ರಿಗಳ ಬಳಿ ಅಥವಾ ಪಕ್ಷದಲ್ಲಿ ಈ ರೀತಿ ಒಂದು ಕ್ಲೇಮ್ ಮಾಡಿರ್ಬಹುದು.
ಹೌದು, ಈಗ ಇಬ್ರು ಕೂಡ ಒಂದು ರೀತಿಯಲ್ಲಿ ಬಲಿಯಾಗಿದ್ದಾರೆ. ಅಂದ್ರೆ ಎಸ್ ಟಿ ನಾಯಕರು ಒಂದು ಹದಿನಾಲ್ಕು ಜನ ರಾಜಕೀಯವಾಗಿ ಬಲಿಯಾಗಿದ್ದಾರೆ.
ಹೌದು, ರಾಜಕೀಯವಾಗಿ
ಅಂದ್ರೆ ಅದು ಕೂಡ ಇಬ್ರು ಕೂಡ ಸಿದ್ದರಾಮಯ್ಯವರ ಬಣದವರೇ, ಅಂದ್ರೆ ಸಿದ್ದರಾಮಯ್ಯವರ ಒಟ್ಟಿಗೆ ಬರ್ಸ್ಕೊಂಡವರು ಒಂದು.
ಹೌದು.
ಅದು ಎರಡನೇದು ನೀವು ಹೇಳಿದಾಗೆ ಎಸ್ ಟಿ ನಾಯಕರು ಒಂದು ಕ್ರಮ ನಿರ್ಧಾರಕ್ಕೆ ಬಂದಿರಬಹುದು. ಅಂದ್ರೆ ಆ ನಮ್ಮ ನಮ್ಮ ಒಂದು ಎರಡು ಸ್ಥಾನಗಳನ್ನು ಕಳ್ಕೊಂಡಿದ್ದೀವಿ, ಒಂದು ಸಪೋಸ್ ಕ್ಯಾಬಿನೆಟ್ ರಿಷಬ್ ಆದ್ರೆ ಆ ಎರಡು ಸ್ಥಾನವನ್ನು ಎಸ್ ಟಿ ನಾಯಕರಿಗೆ ಕೊಡಬೇಕು ಅನ್ನೋದು ಒಂದು ಇರ್ಬೋದು. ಎರಡನೇದು ಆ ರಾಜಕೀಯ ಪಿತೂರಿ ಆಗಿದೆ, ಇದರಲ್ಲಿ ನಾಗೇಂದ್ರ ಅವರದ್ದು ಒಂದು ಸ್ಪಷ್ಟವಾದ ಕೇಸ್ ಇದೆ. ಇಲ್ಲಿ ಇವರು ಬಿಜೆಪಿಯನ್ನು ಅವರು ದೂರಿದ್ದಾರೆ, ಅದರಲ್ಲಿ ಒಂದು ಒಂದು ಎಲ್ಲೋ ಒಂದು ಬಾಯಿ ತಪ್ಪಿ ಹೇಳಿದ್ದಾರೆ ಅಥವಾ ಪ್ರಜ್ಞಾಪೂರ್ವಕವಾಗಿ ಹೇಳಿದ್ದಾರೆ ಅಂತ ನಂಗೆ ಅನಿಸಲ್ಲ, ಯಾಕಂದ್ರೆ ಒಂಥರ ಓಪನ್ ಆಗಿ ಹೇಳಿದ್ದಾರೆ ಅಷ್ಟೇ.
ಹೌದು,
ಅಂತ ಸ್ಟೇಟ್ಮೆಂಟ್ಗೋಸ್ಕರ ಅವರನ್ನ ಆ ಪಕ್ಷದ ಅಂದ್ರೆ ಕ್ಯಾಬಿನೆಟ್ ಇಂದ ಕಿತ್ತಾಕಿದ್ದಾರೆ ಅನ್ನೋದಕ್ಕೆ ಅದು ಯಾರ ಪಿತೂರಿ ಇರ್ಬೋದು, ಅದನ್ನು ಯಾವ ತರ ದಾಖಲೀಕರಣ ಮಾಡ್ತಾರೆ ಇವರು ಅಷ್ಟು ಜನ ನಾಯಕ ಎಸ್ ಟಿ ನಾಯಕರು.
ಈ
ಅಥವಾ ಇವತ್ತಿನ ಬೆಳವಣಿಗೆ ನೋಡಿದ್ರೆ ಅವರೊಟ್ಟಿಗೆ ಎಸ್ ಟಿ ನಾಯಕರು ಮಾತ್ರ ಅಲ್ಲ, ಬೇರೆ ಇತರ ಜಾತಿ ಸಮುದಾಯದ ನಾಯಕರು ಕೂಡ ಅವರನ್ನ ಹೋಗಿ ಬೆಂಬಲಿಸಿರುವಂತಹ ವಾತಾವರಣ
ಸಮುದಾಯದ ಅದ ಅದಕ್ಕೆ ಪೂರಕವಾಗಿ ಈ ಬೇರೆ ಸಮುದಾಯದವರು ಬಂದ ಸಂದರ್ಭದಲ್ಲಿ ಈ ಕ್ಷಣದವರೆಗೂ ಕೂಡ ಯಾ ಅಂದ್ರೆ ಈ ಘಟನೆಯಾಗಿ ಎರಡು ದಿನ ಆಗಿರೋದು, ಸೋಮವಾರ, ಮಂಗಳವಾರ, ಬುಧವಾರ, ಇವತ್ತು ಮೂರನೇ ದಿನ ಆಗಿರುವಂತದ್ದು. ಇಲ್ಲಿವರೆಗೂ ಕೂಡ ಕಾಂಗ್ರೆಸ್ನಿಂದ ಯಾವೊಬ್ಬ ನಾಯಕರು ಕೂಡ ದೊಡ್ಡ ಮಟ್ಟದಲ್ಲಿ ಕೆಳಮಟ್ಟದ ನಾಯಕರು ಅಥವಾ ಎರಡನೇ ಹಂತದ ನಾಯಕರು ಕೂಡ ಹೌದು ರಾಜಣ್ಣ ಹೇಳಿದ ತಪ್ಪ್ರಿ, ಯಾಕೆ ಹೈಕಮಾಂಡ್ ವಿರುದ್ಧ ಯಾಕೆ ಮಾತಾಡ್ಬೇಕಾಯ್ತು, ಅವ್ರನ್ನ ವಜಾ ಮಾಡಿ ಸರಿ ಅಂತ ಹೈಕಮಾಂಡ್ ವಿರುದ್ಧ ಅಂತ ಎಲ್ಲೂ ಕೂಡ ಬಂದಿಲ್ಲ.
ಚಟುವಟಿಕೆ.
ಯಾಕೆ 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 ಅವ್ರು ವಜಾ ಮಾಡಿ ಸರಿ ಅಂತ ಯಾರು ಕೂಡ ಹೇಳಿಲ್ಲ. ಅದರ ಅರ್ಥ ರಾಜಣ್ಣ ಪರವಾಗಿದ್ದಾನಂತ. ಮತ್ತೆ ಎರಡನೇದಾಗಿ ಬಹಳ ಪ್ರಮುಖವಾಗಿ ಇವತ್ತು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಅದೇ ಪ್ರಶ್ನೆ ಎದುರಾಯ್ತು. ಪತ್ರಿಕಾಗೋಷ್ಠಿ ಮತಗಳು ಸಂಬಂಧಪಟ್ಟಂತೆ ಪತ್ರಿಕಾಗೋಷ್ಠಿ ಕರೆದಿದ್ರು, ಪವರ್ ಪ್ರೆಸೆಂಟೇಷನ್. ಆ ಸಂದರ್ಭದಲ್ಲಿ ರಾಜಣ್ಣಕ್ಕೆ ಪ್ರಸ್ತಾಪ ಆದಾಗ, ಅಲ್ಲ ಇದು ಈಗ ರಾಜಣ್ಣ ಅವ್ರದ್ದು ನೀವು ಒಂದ್ ಹೇಳಿಕೆ ನೋಡ್ತಾ ಇದ್ರೆ ಇನ್ನೊಂದು ಹೇಳಿಕೆ ಏನಂತಂದ್ರೆ ಅವರು ಮೋದಿ ವಿರುದ್ಧನೂ ಕೂಡ ಮಾತಾಡಿದ್ದಾರೆ ಅಂತ ಹೇಳುವ ಮೂಲಕ ರಾಜಣ್ಣ ಆ ರೀತಿ ಮಾಡಬಾರ್ದೇನು ಅಪರಾಧ ಅಥವಾ ದೊಡ್ಡ ಮಟ್ಟದ ಅಪರಾಧ ಮಾಡಿದ ಹೇಳಿಕೆ ಕೊಟ್ಟಿಲ್ಲ ಅನ್ನುವಂತ ಭಾವನೆಯನ್ನು ಕೂಡ ಹೇಳಿದ್ರು. ಅದರ ಅರ್ಥ ಆ ರಾಜಣ್ಣ ಅವರ ನಿರ್ಧಾರ ಸಂಬಂಧಪಟ್ಟಂತೆ ಏನಿದೆ ಅದು ತಪ್ಪಾಗಿದೆ ಅನ್ನುವಂಥದ್ದು ಒಂದಷ್ಟು ಸಮುದಾಯದ ಎಲ್ಲವೂ ಕೂಡ ಇರುವಂತದ್ದು.
ಹೌದು. ಆ ಈ ಎಲ್ಲ ಬೆಳವಣಿಗೆಗಳಲ್ಲಿ ಹೈಕಮಾಂಡ್ ಯಾವ ತರ ನಿರ್ಧಾರ ತಗೊಳುತ್ತೆ, ಅಥವಾ ಎಸ್ ಟಿ ನಾಯಕರದ್ದು ಅವರ ಬೇಸರವನ್ನ ಅಥವಾ ಅವರ ಸಿಟ್ಟನ್ನ ಯಾವ ತರ ಗ್ರಹಿಸಿ ಯಾವ ತರ ಮುಂದೆ ಸ್ಟೆಪ್ ಅಂದ್ರೆ ಅದರ ಹೆಜ್ಜೆ ತಗೊಳುತ್ತೆ ಅನ್ನೋದು ಅದು ಯಾಕಂದ್ರೆ ಕಾಂಗ್ರೆಸ್ಗೆ ಅವರ ನಾಯಕತ್ವಕ್ಕೆ ಬಿಟ್ಟಿದೆ. ಯಾಕಂದ್ರೆ ಕಾಂಗ್ರೆಸ್ ನಾಯಕತ್ವ ಬಿಜೆಪಿ ನಾಯಕತ್ವ ಕಂಪೇರ್ ಮಾಡಿದ್ರೆ ಬಿಜೆಪಿಯ ಸಂಸ್ಥೆಗೆ ಸಾಂಸ್ಥಿಕವಾದ ಒಂದು ಅಲ್ಲಿ ಅವರ ಒಳಗಿನ ರಾಜಕೀಯ ಕಂಪೇರ್ ಮಾಡಿದ್ರೆ ಕಾಂಗ್ರೆಸ್ ಇಂದು ಇತ್ತೀಚಿನ ದಿನಗಳಲ್ಲಿ ಒಂದು ಪ್ರಬುದ್ಧವಾಗಿರಲ್ಲ. ಅಂದ್ರೆ ಅದು ಅವರು ಒಂದು ಸ್ಟೆಪ್ ತಗೋತಾರೆ, ಅದು ಅವರ ವಿರುದ್ಧನೇ, ಕಾಂಗ್ರೆಸ್ ವಿರುದ್ಧನೇ ಅದು ಜಾಗೃತ ಆಗ್ತಾ ಇರುತ್ತೆ.
ಹೌದು.
ಆ ತರದ ಒಂದು
ಅಂದ್ರೆ ಎರಡು ಮೂರು ಎಕ್ಸಾಂಪಲ್, ಯಾಕಂದ್ರೆ ಈಗ ಜಾತಿ ಗಣತಿಗೆ ಮಾಡ್ಬೇಕು ಅಂತ ಹೇಳಿದ್ರು, ಅದಾದ ನಂತರ ಜಾತಿ ಗಣತಿ ಸ್ಟಾಪ್ ಮಾಡಿದ್ರು. ಅಂದ್ರೆ ಇದರ ಅರ್ಥ ಹೈಕಮಾಂಡ್ ಅಲ್ಲಿ ಕೂಡ ಒಂದು ರೀತಿಯಲ್ಲಿ ದ್ವಂದ್ವಾಗಿದೆ ಅಂತ. ಅಂದ್ರೆ ರಾಹುಲ್ ಗಾಂಧಿ ನಿರ್ಧಾರ ಅವ್ರು ಎಷ್ಟೇ ಮೆಚುರಿಟಿ ಇರ್ಲಿ ಅಥವಾ ಸಂಬಂಧಪಟ್ಟಂತೆ ಒಂದು ಹೊರಗಡೆ ಹೋರಾಟ, ಭಾರತ್ ಜೋಡೋ ಯಾತ್ರೆ ಮತ್ತೆ ಶ್ರಮಿಕ್ ನ್ಯಾಯ ಸಂಬಂಧಪಟ್ಟಂತೆ ಆ ಹೋರಾಟ ಎಲ್ಲವೂ ಕೂಡ ಇದ್ರೂ ಕೂಡ ಸಹಜವಾಗಿ ಕೂಡ ಅವರು ಹೋರಾಟ ಮಾಡಿ ಪ್ರತಿಪಕ್ಷವಾಗಿ ಕೂಡ ಅದು ಒಂದು ರೀತಿಯ ಮೆಚ್ಚುಗೆ, ಒಂದು ಪ್ರತಿಪಕ್ಷ ಸ್ಥಾನದಲ್ಲಿ ಇದ್ಕೊಂಡು ಹೋರಾಟ ಏನ್ ಮಾಡ್ಬೇಕು ಜನರ ಜೊತೆ ಅದು ಮಾಡಿದ್ದಾರೆ.
ಹೌದು,
ಆದ್ರೆ ನಿರ್ಧಾರವನ್ನು ಕೈಗೊಳ್ಳಲು ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವ್ರನ್ನ ಏನಾದ್ರು ಕೂಡ ಹಾದಿ ತಪ್ಪಿಸ್ತಾ ಇದಾರ ಅಥವಾ ರಾಹುಲ್ ಗಾಂಧಿ ಅವರಿಗೆ ಮನವರಿಕೆ ಮಾಡಿಕೊಡುವಲ್ಲಿ ಸರಿಯಾಗಿ ಮನವರಿಕೆ ಮಾಡ್ಕೊಡ್ತಾ ಇಲ್ಲ ಹಾದಿ ತಪ್ಪಿದ ಅನ್ನುವಂತ ಸಂಬಂಧಪಟ್ಟಂತೆ ಈ ನಿರ್ಧಾರ ಕೈಗೊಳ್ಳೋದು ಒಂದಷ್ಟು ಅನುಮಾನಕ್ಕೆ ಕಾರಣ ಆಗುವಂಥದ್ದು.
ಅಥವಾ ಅವರೇ ಹಾದಿ ತಪ್ಪಿದಾರ.
ಯಾಕಂದ್ರೆ ರಾಜಣ್ಣ ಸಂಬಂಧಪಟ್ಟಂತೆ ತೀರ್ಮಾನವಾಗಿ ಇಲ್ಲಿವರೆಗೂ ಕೂಡ ಬಹಿರಂಗವಾಗಿ ಹೇಳಿಲ್ಲ. ಮತ್ತೆ ಆ ಹಿಂದಿನ ಉದಾಹರಣೆಗಳು ಬೇಜಾನ್ ಕೊಡ್ಬೋದು, ಜಾತಿ ಗಣತಿ ವರದಿ ಸಂಬಂಧಪಟ್ಟಂತೆ ಇರ್ಬೋದು ಅಥವಾ ಒಂದ್ ಒಂದೊಂದಷ್ಟು ಉದಾಹರಣೆ ಬೇರೆ ಬೇರೆ ಇರ್ಬೋದು. ಅದು ಈ ಸಂಬಂಧಪಟ್ಟಂತೆ ಅವರು ಯಾಕೆ ನೀವಾಗ್ಲೇ ಒಂದು ಮಾತು ಹೇಳಿದ್ರಿ, ಮುಂದೆ ರಾಹುಲ್ ಅಂದ್ರೆ ಹೈಕಮಾಂಡ್ಗೆ ಮನವರಿಕೆ ಆ ಮಾಡ್ಕೊಡ್ಬಹುದಾ ಎಸ್ ಟಿ ನಾಯಕರು ಹೋದಾಗ ಅಂತ, ಆಗ್ಲೂ ಕೂಡ ಗೊಂದಲ ಉಂಟಾಗುತ್ತೆ. ಯಾಕೆಂತಂದ್ರೆ ನಿರ್ಧಾರ ಕೈಗೊಳ್ಳಲಾಗಿದೆ, ವಾಪಸ್ ತೆಗೆದುಕೊಂಡ್ರೆ ಒಂಥರ ಧರ್ಮ ಸಂಕಟ, ಬಿಟ್ರೆ ಒಂಥರ ಧರ್ಮ ಸಂಕಟ. ಸೊ ಇದು ಒಂದಷ್ಟು ಗೊಂದಲಕ್ಕೆ ಕಾರಣ ಆಗುದು. ಬಹುಶಃ ಅದನ್ನು ಮನವರಿಕೆ ಮಾಡಿಕೊಡುವಲ್ಲಿ ಎಷ್ಟು ಮಟ್ಟಿಗೆ ಯಶಸ್ವಿ ಆಗ್ತಾರೆ ಅಥವಾ ಅದೆಷ್ಟು ಸ್ವೀಕಾರ ಮಾಡ್ತಾರೆ ಅನ್ನೋದು ಕೂಡ ಒಂದು ಕುತೂಹಲ.
ಹೌದು. ಇನ್ನೊಂದು ವ್ಯಾಖ್ಯಾನ ಅಂದ್ರೆ ಆ ರಾಜಣ್ಣವರನ್ನು ಆ ಮಾತಿನ ಒಂದು ಲೋಪಕ್ಕಾಗಿ ಅವರನ್ನ ಕಿತ್ತು ಹಾಕಿರ್ಬಹುದು, ಅಥವಾ ರಾಷ್ಟ್ರ ಮಟ್ಟದಲ್ಲಿ ಒಂದು ಸಹಜವಾಗಿ ರಾಷ್ಟ್ರೀಯ ನಾಯಕರನ್ನು ಯಾವುದೇ ಅವರ ಯಾವುದೇ ಪಕ್ಷದ ನಾಯಕರು ವಿರೋಧ ಮಾಡಿದ್ರೆ, ಅವರ ನಿಲುವನ್ನು ವಿರೋಧ ಮಾಡಿದ್ರೆ ಒಂದು ಶಿಕ್ಷೆ ಕೊಡೋದು ಎಲ್ಲ ಪಕ್ಷಗಳಲ್ಲಿ ಬಂದಿದೆ. ಕಾಂಗ್ರೆಸ್ ಇರಲಿಲ್ಲ, ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಇರಲಿಲ್ಲ, ಬಟ್ ಈಗ ಸ್ವಲ್ಪ ಆಕ್ಟಿವ್ ಆಗ್ತಾ ಇದೆ.
ಹೈಕಮಾಂಡ್ ಸ್ಟ್ರಾಂಗ್ ಇರಲಿಲ್ಲ, ಈಗ ಸ್ಟ್ರಾಂಗ್ ಇದೆ.
ಆದ್ರೆ ಇನ್ನೊಂದು ರೀತಿಯಲ್ಲಿ ನೋಡಿ ಆಲೋಚನೆ ಮಾಡಿದ್ರೆ, ಈ ಮುಖ್ಯಮಂತ್ರಿ ಬದಲಾವಣೆ ವಿಷಯ ಬಂತು. ಮುಖ್ಯಮಂತ್ರಿ ಬದಲಾವಣೆ ವಿಷಯ ಬಂದಾಗ ಅದು ಡೆಲ್ಲಿಯಲ್ಲಿ ಚರ್ಚೆ ಆಯ್ತು, ಎಂ ಎಲ್ ಎಗಳ ಮೀಟ್ ಆದ್ರು, ಮಂತ್ರಿಗಳ ಮೀಟ್ ಆದ್ರು, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ದೆಹಲಿಗೆ ಹೋದ್ರು. ಮತ್ತೆ ಡಿ ಕೆ ಶಿವಕುಮಾರ್ ಅವರಿಗೆ ರಾಹುಲ್ ಗಾಂಧಿ ಅವರು ಭೇಟಿಗೆ ಅವಕಾಶ ಕೊಟ್ಟಿಲ್ಲ, ಸಿದ್ದರಾಮಯ್ಯ ಅವರಿಗೆ ಅವಕಾಶ ಕೊಟ್ಟಿಲ್ಲ. ನಂತರ ಅವ್ರು ಮಾತಾಡಿದ್ರು, ಸಿದ್ದರಾಮಯ್ಯ ಅವರೇ ಸ್ವತಃ ನಾನೇ ಪೂರ್ಣಾವಧಿ ಸಿ ಎಂ ಅಂತೆಲ್ಲ ಹೇಳಿದ್ರು. ಆದ್ರೆ ಇಷ್ಟೆಲ್ಲ ಹೇಳ್ಬೇಕಾದ್ರೆ ಕಾಂಗ್ರೆಸ್ಸಿಗೆ ಒಂದು ರೀತಿಯಲ್ಲಿ ಹೈಕಮಾಂಡ್ಗೆ ನಾಯಕತ್ವಕ್ಕೆ ಒಂದು ರೀತಿಯಲ್ಲಿ ಅದು ಅಂದ್ರೆ ನಮ್ಮ ರಾಜ್ಯದ ಕರ್ನಾಟಕದ ಕಾಂಗ್ರೆಸ್ ನಾಯಕರು ಒಂದು ರೀತಿಯಲ್ಲಿ ಚಾಲೆಂಜೇ ಮಾಡೋ ತರ ಇದೆ. ಇವನ್ ಡಿ ಕೆ ಶಿವಕುಮಾರ್ ಶಿವಕುಮಾರ್ ಅವರು ಕೂಡ ಆ ಸಿದ್ದರಾಮಯ್ಯ ಅವರ ಬದಲಾವಣೆ ಆಗ್ಬೇಕನ್ನುವುದು ತೆರೆ ಎನ್ನುವ ಬಗ್ಗೆ ತೆರೆಮರೆಯ ಕಸರತ್ತು ಮಾಡ್ತಿರೋದು. ಅಲ್ಲಿ ಹೈಕಮಾಂಡ್ ಡಿಸಿಷನ್ ಇಲ್ಲ ಇಲ್ಲಿ. ಅಂದ್ರೆ ಇಲ್ಲಿ ರಾಜ್ಯ ನಾಯಕರು ತುಂಬಾ ಇಬ್ರು ಕೂಡ ಎರಡು ಬಣದವರು ಸ್ಟ್ರಾಂಗ್ ಇದ್ದಾರೆ.
ಈ ಎರಡು ಸಿದ್ದರಾಮಯ್ಯ ಬಣ ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಇಬ್ರು ಸ್ಟ್ರಾಂಗ್ ಇದ್ದಾರೆ. ಅವರು ಕಾಂಗ್ರೆಸ್ಸಿನ ಹೈಕಮಾಂಡ್ ಮಾತನ್ನು ಕೇಳುವ ಸ್ಥಿತಿಯಲ್ಲಿ ಇಲ್ಲ ಅಂತ ನನಗನಿಸುತ್ತೆ. ಇಂತಹ ಸಂದರ್ಭದಲ್ಲಿ ಈ ದಾಳವನ್ನ, ಅಂದ್ರೆ ನೀವು ಹೇಳಿದ್ರಲ್ಲ ಚೆಸ್ ಅಲ್ಲಿ ಪಾನ್ ಮೂವ್ ಮಾಡಿದಾಗೆ, ರಾಜಣ್ಣ ಅವರನ್ನ ಅಲ್ಲಿದ್ದ ಒಂದು ಕಾಲಾಳವನ್ನು ತೆಗೆದ ತಕ್ಷಣ ತೆಗೆದ ತೆಗೆಯುವ ಮೂಲಕ ಸಿದ್ದರಾಮಯ್ಯನವರಿಗೆ ಪರೋಕ್ಷವಾಗಿ ಒಂದು ರೀತಿ ಸಂದೇಶ ಕೊಟ್ಟಂತೆ ಅನಿಸ್ತದೆ.
ಮೂವ್ ಮಾಡುತ್ತೆ.
ಅಂದ್ರೆ ನಮ್ಮ ವಿರುದ್ಧ ಮಾತಾಡಿದ್ರೆ ಅಥವಾ ನಮ್ಮ ವಿರುದ್ಧ ಹೋದ್ರೆ ನಾವು ಈ ತರದ ಆಕ್ಷನ್ ಸ್ಟ್ರಿಕ್ಟ್ ಆಗಿ ತಗೋಬೇಕಾಗತ್ತೆ, ತಗೊಂಡಿದ್ದೀವಿ ಅನ್ನೋದು ಸಿದ್ದರಾಮಯ್ಯನವರಿಗೂ ಒಂದು ರೀತಿಯಲ್ಲಿ, ಅದು ಸಿದ್ದರಾಮಯ್ಯನವರು ಯಾವ ತೀ ಯಾವ ರೀತಿ ಅದನ್ನ ಆ ಸ್ವೀಕಾರ ಮಾಡ್ತಾರೋ ಗೊತ್ತಿಲ್ಲ, ಅಂದ್ರೆ ಮುಂದಿನ ದಿನಗಳು ನೋಡ್ಬೇಕು. ಬಟ್ ಅವರಿಗೊಂದು ಮಾಹಿತಿ, ಒಂದು ಸೂಚನೆ, ಅವರ ಬೆಂಬಲಿಗರಿಗೊಂದು ಸೂಚನೆ, ಅಥವಾ ಡಿ ಕೆ ಶಿವಕುಮಾರ್ ಇಂಡೈರೆಕ್ಟ್ ಆಗಿ ಇನ್ನೊಂದು ಸೂಚನೆ ಇರಬಹುದು. ಬಟ್ ಇಲ್ಲಿ ನಮಗೆ ಒಂದು ಆ ತಕ್ಷಣಕ್ಕೆ ಕಾಣೋದು ಡಿ ಕೆ ಶಿವಕುಮಾರ್ ಅವರಿಗೆ ಗೆಲುವ, ಅಂದ್ರೆ ಈ ಸಂದರ್ಭದಲ್ಲಿ ಅವರು ಸ್ವಲ್ಪ ಆ ಮುನ್ನಡೆ, ಅವರ ಒಂದು ಸ್ವಲ್ಪ ಜಾಸ್ತಿ ಆಗಿದೆ, ಅವರ ತೂಕ ಜಾಸ್ತಿ ಆಗಿದೆ ಅಂತ ಅನಿಸ್ಬಹುದು. ಆದ್ರೆ ನನ್ನ ಪ್ರಕಾರ ಹೈಕಮಾಂಡ್ ನಿಧಾನವಾಗಿ ಕಂಟ್ರೋಲ್ ತಗೊಳ್ಳಿಕ್ಕೆ ಟ್ರೈ ಮಾಡ್ತಿದೆ, ಅದ್ರದ್ದೊಂದು ಮೂವ್
ಖಂಡಿತ ಕೂಡ. ಮತ್ತೆ ಆಗ್ಲೇ ನೀವು ಹೇಳ್ತಾ ಇದ್ರಿ ಒಂದು ಮುಂದಿನ ಪರಿಣಾಮ ಮತ್ತು ಬೆಳವಣಿಗೆ ಹೆಂಗಿರ್ಬೋದು ಅನ್ನುವಂಥದ್ದು. ಈಗ ಸದ್ಯಕ್ಕೆ ಈಗ ರಾಜಣ್ಣ ಅವ್ರ ಮನೇಲಿ ಇದ್ರು ಕೂಡ ಮುಂದಿನ ಬೆಳವಣಿಗೆಗಳಿಗೆ ಒಂದಷ್ಟು ಕುತೂಹಲ ಇರುವಂತದ್ದು. ಈಗ ಎಸ್ ಟಿ ನಾಯಕರು ಅಂದ್ರೆ ಎಸ್ ಟಿ ಶಾಸಕರು ಹೋಗುವಂತದ್ದು ಆಗ್ಲೇ ವಿವರಣೆ ಕೊಟ್ಟಿರೋ ವೀಕ್ಷಕರೇ, ಎಸ್ ಟಿ ಶಾಸಕರು ಹೋಗಿ ಮನವಿ ಮಾಡ್ತಾರೆ, ಅದು ಬೇರೆ ಬೇರೆ ರೀತಿಯ ರಾಜಕೀಯ ಬೆಳವಣಿಗೆ ತೆಗೆದುಕೊಳ್ಳುತ್ತೆ. ಈಗ ಸದ್ಯಕ್ಕೆ ಇರುವಂತದ್ದು ಈಗ ಕೆ ಎಂ ಎಫ್ ಚುನಾವಣೆ ನಡೀತಾ ಇರುವ ನಡಿ ನಡೆದಿದೆ ಮುಂದಿನ ತಿಂಗಳಲ್ಲಿ. ಕೆ ಎಂ ಎಫ್ ಚುನಾವಣೆಗೆ ರಾಜಣ್ಣ ಅವರನ್ನ ಸಂಪುಟದಿಂದ ವಜಾ ಮಾಡಿರುವಂತ ಹಿನ್ನೆಲೆಯಲ್ಲಿ ಅದರ ಪರಿಣಾಮ ಎದುರಿಸಬೇಕಾಗುತ್ತೆ. ಯಾಕೆಂತಂದ್ರೆ ಅದು ಈಗ ಡಿ ಕೆ ಸುರೇಶ್ ಅವರು ಏನು ಕೆ ಎಂ ಎಫ್ ಅಧ್ಯಕ್ಷ ಏನು ಆಕಾಂಕ್ಷಿ ಆಗಿರುವಂತದ್ದು. ಅದೇ ರೀತಿ ಆ ಇಟ್ನಾಳ್, ರಾಘವೇಂದ್ರ ಇಟ್ನಾಳ್ ಅವರು ಆ ಮುಖ್ಯಮಂತ್ರಿಗಳ ಪರಮಾಪ್ತರಲ್ಲಿ ಮತ್ತು ಅವರ ಸಮುದಾಯದ ಶಾಸಕರು, ಅವರು ಕೂಡ ಈಗ ಕೆ ಎಂ ಎಫ್ ಗೆ ಅಧ್ಯಕ್ಷ. ರಬಕವಿ, ರಾಯಚೂರು, ಬಳ್ಳಾರಿ, ಆ ಕೊಪ್ಪಳ, ಮತ್ತೊಂದ್ ಕಡೆ ವಿಜಯಪುರ, ವಿಜಯನಗರ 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 ಆ ಭಾಗದಿಂದ ಕೆ ಎಂ ಎಫ್ ಇದು ಏನು ಅಲ್ಲಿ ಆ ಒಕ್ಕೂಟದ ಅಧ್ಯಕ್ಷರಾಗಿರುವಂತದ್ದು.
ಆ ಭಾಗದ.
ಈಗ ಅವರು ಕೂಡ ಕೆ ಎಂ ಎಫ್ ನ ಅಧ್ಯಕ್ಷರಾಗಿರುವಂತದ್ದು, ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿ. ಈಗ ರಾಜಣ್ಣ ಅವರು ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ, ಯಾಕಂದ್ರೆ ಅವರು ಸಹಕಾರ ಕ್ಷೇತ್ರದಲ್ಲಿ ಅವ್ರದೇ ಒಂದು ಹಿಡ್ತಾ ಇದೆ, ಸ್ಟ್ರಾಂಗ್ ಇದೆ, ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಿದ್ರು ಮತ್ತು ಅವ್ರದೇ ಆದ ಒಂದು ಹಿಡ್ತಾ ಇರುವಂತದ್ದು.
ಹೌದು, ತುಂಬಾ ಸ್ಟ್ರಾಂಗ್ ಇದೆ.
ಈ ಹಿನ್ನೆಲೆಯಲ್ಲಿ ಈಗ ಅವರು ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನ ಸಂಬಂಧಪಟ್ಟಂತೆ ಅವರ ಬೆಂಬಲಿಗರನ್ನ ಡಿ ಕೆ ಸುರೇಶ್ ಅವರ ಆಪ್ತ ಅಂದ್ರೆ ಅವರ ಆಪೋಸಿಟ್ ಬಣಕ್ಕೆ ಬೆಂಬಲ ಸೂಚಿಸ್ತಾರೆ. ಸೊ ಇದು ಯಾವ ರೀತಿ? ಮತ್ತೆ ಈ ವಿಚಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೇರವಾಗಿ ಅಖಾಡಕ್ಕೆ ಇಳಿಲ್ಲ ಅಂತಂದ್ರು ಕೂಡ ಪರೋಕ್ಷವಾಗಿ ಇಳಿಯುವ ಮೂಲಕ ಒಂದು ವೇಳೆ ಒಂದು ವೇಳೆ ಕೆ ಎಂ ಎಫ್ ಏನಾದ್ರು ಕೂಡ ಜಿದ್ದಾಜಿದ್ದಿ ಬಿದ್ದು ಡಿ ಕೆ ಶಿವಕುಮಾರ್ ಬಣ ವರ್ಸಸ್ ಸಿದ್ದರಾಮಯ್ಯ ಬಣ ಅಂತ ಏನಾದ್ರು ಆಗಿ ಅಲ್ಲಿ ಏನಾದ್ರು ಕೂಡ ಸಿದ್ದರಾಮಯ್ಯ ಅವರು ಎಂಟ್ರಿ ಆದ್ರೆ ಎಂಟ್ರಿ ಆಗೇ ಆಗ್ತಾರೆ, ಆದ್ರೆ ಖಂಡಿತವಾಗ್ಲೂ ಹಿನ್ನಡೆ ಆಗುತ್ತೆ. ಹಂಗೇನಾದ್ರು ಹಿನ್ನಡೆ ಆದ್ರೆ ಅದು ಹೈಕಮಾಂಡ್ಗೆ ನೇರವಾಗಿ ಸಂದೇಶ ರವಾನೆ ಮಾಡುತ್ತೆ.
ಹೌದು, ಯಾಕಂದ್ರೆ ಒಂದು ರಾಜಣ್ಣ ಅವರು ಪರಿಶಿಷ್ಟ ಪಂಗಡದ, ಅಂದ್ರೆ ಎಸ್ ಟಿ ಸಮುದಾಯದ ನಾಯಕ ಸಮುದಾಯದ ನಾಯಕರು, ವಾಲ್ಮೀಕಿ ಸಮುದಾಯದ ನಾಯಕರು.
ವಾಲ್ಮೀಕಿ ಸಮುದಾಯ ನಾಯಕ.
ಅವರು ಈ ಹಿಂದೆ ಕೆ ಎಂ ಎಫ್ ನ ಅಧ್ಯಕ್ಷರಾಗಿದ್ದರು ಭೀಮಾ ನಾಯಕ್ ಅವರು ಕೂಡ ಅವರದೇ ಕಮ್ಯುನಿಟಿಯವರು. ಅಂದ್ರೆ ಅವರು ಮತ್ತೆ ಇನ್ನೊಂದು ಸಹಕಾರ ಕ್ಷೇತ್ರದಲ್ಲಿ ಆ ಭಾಗದಲ್ಲಿ ಒಂದು ತುಮಕೂರು ಮತ್ತೆ ನಿಧಾನವಾಗಿ ಉತ್ತರ ಕರ್ನಾಟಕದ ಒಂದು ಅಂತ ಒಂದು ಭಾಗದಲ್ಲಿ ನಾಯಕ್ ಅಥವಾ ವಾಲ್ಮೀಕಿ ಜನಾಂಗದ ಸಮುದಾಯದ ಸಂ ಹೋಲ್ಡ್ ತುಂಬಾ ಸ್ಟ್ರಾಂಗ್ ಆಗಿದೆ. ಬೇರೆ ಬೇರೆ ನಾಯಕರಿದ್ದಾರೆ. ಜೊತೆಗೆ ಸಹಕಾರ ಕ್ಷೇತ್ರದಲ್ಲಿ ಕೂಡ ರಾಜಣ್ಣ ಅವರು ನೀವು ಹೇಳಿದಾಗೆ ಅವರು ಕೂಡ ತುಂಬಾ ಪ್ರಭಾವಶಾಲಿ ನಾಯಕ ಸಹಕಾರ ಕ್ಷೇತ್ರದಲ್ಲಿ. ಹಾಗಾಗಿ ಖಂಡಿತ ಅವರು ಈ ಇದನ್ನ ಸೇಡನ್ನ ಅವರು ತಿಳಿಸ್ಕೊಳ್ಳುವ ಅವಕಾಶ ಇದೆ. ಮತ್ತು ಅವರ ಸಾಮರ್ಥ್ಯವನ್ನು ಹೈಕಮಾಂಡ್ ಇಂಪ್ರೂವ್ ಮಾಡ್ಲಿಕ್ಕೆ ಅವರಿಗೊಂದು ಒಳ್ಳೆಯ ಅವಕಾಶ ಕೊಡ್ತಾರೆ.
ಅವಕಾಶ ಅವಕಾಶ ಇದೆ ಖಂಡಿತ.
ಅದನ್ನು ಸಿದ್ದರಾಮಯ್ಯನವರು ಕೂಡ ಅವರದ್ದು, ಯಾಕಂದ್ರೆ ಹಿಟ್ನಾಳ್ ಅವರು ಕುರುಬ ಜನಾಂಗದ ಸಮ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜನಾಂಗದ ಒಬ್ಬ ನಾಯಕರು ಕೂಡ ಸಿದ್ದರಾಮಯ್ಯ ಅವರು ಖಂಡಿತ ಅವರಿಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಯಾಕಂದ್ರೆ ಅವರ ಬೆಂಬಲಿಗರಲ್ಲಿ ಗುರುತಿಸಿಕೊಂಡಿರುವರು. ಈ ಕಡೆ ರಾಜಣ್ಣ ಎಲ್ಲ ಒಟ್ಟಾಗ್ಬಿಟ್ರೆ ಆ ಈ ಕಡೆ ಒಕ್ಕಲಿಗ ಸಮುದಾಯದ ನಾಯಕರಾಗಿರುವ ಡಿ ಕೆ ಶಿವಕುಮಾರ್ ಅವರ ಸೋದರ ಡಿ ಕೆ ಸುರೇಶ್ ಅವರು, ಯಾಕಂದ್ರೆ ಈ ಹಿಂದೆ ಅವರು ಬೆಂಗಳೂರು ಗ್ರಾಮಾಂತರದಿಂದ ಲೋಕಸಭಾ ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸಿದ್ದಾರೆ. ಬಟ್ ಅವರಿಗೊಂದು ಸ್ಥಾನ ಬೇಕಾಗಿದೆ, ಒಂದು ಶಕ್ತಿ. ಮತ್ತೆ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರ ಸಮುದಾಯದಲ್ಲಿ ನಾಯಕರಾಗಬೇಕನ್ನುವಂತ ಒಂದು ಆ ಅವರ ಉತ್ಸಾಹ ಕೂಡ ಇದೆ ಡಿ ಕೆ ಸುರೇಶ್ ಸುರೇಶ್ ಅವರಿಗೆ ಮತ್ತೆ ಡಿ ಕೆ ಶಿವಕುಮಾರ್ ಅವರಿಗೆ, ಆ ಡಿ ಕೆ ಸೋದರರಿಗೆ ಅದನ್ನ ಕಂಟ್ರೋಲ್ ತಗೋಬೇಕನ್ನೋ ಅವಕಾಶ ಇದೆ. ಈ ಅವಕಾಶವನ್ನ ಅವಕಾಶ ಸಿಗದಿರುವ ತರ ಮಾಡ್ಲಿಕ್ಕೆ ಸಿದ್ದರಾಮಯ್ಯನವರು ಮೈಸೂರು ಪ್ರಾಂತ್ಯದಲ್ಲಿ ಸ್ಟ್ರಾಂಗ್ ಇದ್ದಾರೆ. ಈ ಕಡೆ ಎಲ್ಲರೂ ಸೇರ್ಕೊಂಡ್ಬಿಟ್ರೆ ಅದು ಖಂಡಿತವಾಗಿ ಒಂದು ರಣಾಂಗಣ. ಕೆ ಎಂ ಎಫ್ ಅಧ್ಯಕ್ಷ ಗಾದೆಯ ಎಲೆ ಚುನಾವಣೆಯಲ್ಲಿ ಖಂಡಿತ ಒಂದು ಒಂದು ಸಮರ ನಡೀಲಿಕ್ಕಿದೆ. ಅದರ ಫಲಿತಾಂಶ ಏನೇ ಇರ್ಬೋದು, ಬಟ್ ಅದು ಖಂಡಿತ ಅದು ಆಗುತ್ತೆ ಅನ್ನುವ ಸೂಚನೆ ಅಂತೂ ಈಗ ಸಿಕ್ಕಿದೆ.
ಅದರ ಜೊತೆಗೆ ಏನ್ ಸಹಕಾರ ಕ್ಷೇತ್ರದ ಅಪೆಕ್ಸ್ ಬ್ಯಾಂಕ್ ಚುನಾವಣೆ ಮತ್ತೊಂದೆಲ್ಲ ಕೂಡ ಇದೆ, ಅದನ್ನು ಕೂಡ ಆ ಈಗ ಬರ್ತಾ ಮಾಹಿತಿಯಿಂದ ಅದನ್ನು ಕೂಡ ಅಂದ್ರೆ ಡಿ ಕೆ ಶಿವಕುಮಾರ್ ಅವರ ಸಂಬಂಧಿ ಅಂದ್ರೆ ಎಂ ಎಲ್ ಸಿ ಆಗಿರುವಂತ ರವಿ ಅವರ ಸಂಬಂಧಿ ಏನು ಸ್ಪರ್ಧೆ ಮಾಡೋ ಸಂಬಂಧಪಟ್ಟದ್ದು ಕೂಡ ತೋರ್ತಾ ತೋರಿಸ್ತಾ ಇದ್ದಾರೆ ಉತ್ಸಾಹ. ಅದಕ್ಕೂ ಕೂಡ ಒಂದಷ್ಟು ಒಂದಷ್ಟು ಈ ರೀತಿ ರಾಜಕೀಯ ಬೆಳವಣಿಗೆ ಆಗ್ಬೋದು ಅನ್ನುವಂಥದ್ದು ಆ ಕೇಳ್ಬರ್ತಂಥದ್ದು. ಆ
ಅಂದ್ರೆ ರಾಜಣ್ಣ ಅವರು ಸುಮ್ಮನೆ ಇರ್ತಾರ?
ಖಂಡಿತವಾಗ್ಲೂ ಕೂಡ ನಮ್ಮ ಇವತ್ತಿನ ಹೆಡ್ಲೈನು ಮತ್ತೆ ಇವತ್ತಿನ ಚರ್ಚೆ ಕೂಡ ರಾಜಣ್ಣ ಸುಮ್ನೆ ಇರ್ತಾರಂತ, ಖಂಡಿತವಾಗ್ಲೂ ಕೂಡ ಸುಮ್ನೆ ಇರೋದಿಲ್ಲ. ಮತ್ತೆ ಮುಂದಿನ ಬೆಳವಣಿಗೆಗಳಿಗೆ ಈಗಾಗಲೇ ಕೂಡ ಅದು ವೇದಿಕೆ ಸೃಷ್ಟಿ ಆಗ್ತಾ ಇರುವಂತದ್ದು. ಇವತ್ತಿನ ಹೆಡ್ಲೈನ್ ಖಂಡಿತವಾಗ್ಲೂ ಕೂಡ ಅದೇ ರೀತಿ ಇರುವಂತದ್ದು, ಅಂದ್ರೆ ಸುಮ್ನೆ ಇರ್ತಾರಂತ. ಯಾಕಂದ್ರೆ ಈಗ ಚರ್ಚೆ ಆಗ್ತಾ ಇರುವಂತದ್ದು ಮತ್ತು ಪ್ರಸ್ತುತ ಎಲ್ಲರ ಕುತೂಹಲ ಇರುವಂತದ್ದು ರಾಜಣ್ಣ ಏನ್ ಮಾಡ್ತಾರೆ, ಕೇವಲ ರಾಜಣ್ಣ ಅಂತಲ್ಲ, ರಾಜಣ್ಣ ಜೊತೆ ಇರುವಂತವ್ರು, ರಾಜಣ್ಣ ಬೆಂಬಲಿಗರು ಅಥವಾ ಸಿದ್ದರಾಮಯ್ಯ ಬಣ ಅಂತಾನೆ ಕೂಡ ಏನ್ ಮಾಡ್ತಾರೆ ಅನ್ನೋದು ಕೂಡ ಈಗ ಚರ್ಚೆ ವಿಚಾರ ಆಗಿರುವಂತದ್ದು. ಸಾಕಷ್ಟು ಮಾಹಿತಿ ಕೊಟ್ರಿ, ಧನ್ಯವಾದ ನವೀನ್ ಅವರೇ. ವೀಕ್ಷಕರೇ, ಇದು ರಾಜಣ್ಣ ಸುಮ್ನಿರ್ತಾರ ಅನ್ನುವಂತಹ ಶೀರ್ಷಿಕೆಯಲ್ಲಿ ಇವತ್ತು ನಾವು ವಿಶ್ಲೇಷಣೆ ವಿವರಣೆ ಕೊಟ್ಟರೆ ಪ್ರಸ್ತುತ ಏನಾಗ್ತಾ ಇದೆ ಅನ್ನೋ ಸಂಬಂಧಪಟ್ಟಂತೆ ನಿನ್ನೆ ಕೊಟ್ಟಂತ ವಿಶ್ಲೇಷಣೆ ಬೇರೆ, ಇವತ್ತು ಕೊಟ್ಟಿರುವಂತದ್ದು ಲೇಟೆಸ್ಟ್ ಆಗಿ ಏನಾಗ್ತಾ ಇದೆ, ಮುಂದೆ ಏನಾಗಿದೆ ಅನ್ನೋ ಸಂಬಂಧಪಟ್ಟಂತೆ. ಮತ್ತೊಂದು ನಾಳೆ ಮತ್ತೊಂದು ವಿಚಾರ ಸಂಬಂಧಪಟ್ಟಂತೆ ನಾವು ನಿಮ್ಮ ಮುಂದೆ ಬರ್ತೀವಿ ವಿಶ್ಲೇಷಣೆ ಜೊತೆಗೆ. ಮತ ಕಳುವು ಸಂಬಂಧಪಟ್ಟಂತೆ ಕಾಂಗ್ರೆಸ್ನಲ್ಲಿ ಏನ್ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿ ಆ ಆರೋಪ ಮಾಡಿ ದೊಡ್ಡ ಮಟ್ಟದ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ರು, ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗಿತ್ತು. ಅದಾದ ಬಳಿಕ ಚುನಾವಣಾ ಆಯೋಗ ಕೂಡ ರಾಹುಲ್ ಗಾಂಧಿಗೆ ಮತ್ತು ಡಿ ಕೆ ಶಿವಕುಮಾರ್ ಕೂಡ ನೋಟಿಸ್ ಅನ್ನು ಕೊಟ್ಟಿರುವಂತದ್ದು, ದೂರನ್ನು ಕೊಟ್ಟ ಸಂದರ್ಭದಲ್ಲಿ ಇದರ ಬೆಳವಣಿಗೆ ಒಂದಷ್ಟು ಬೇರೆ ಬೇರೆ ರೀತಿಯ ಘಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು, ಅಂತಿಮ ಘಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು. ರಾಜ್ಯ ಸರ್ಕಾರ ಅಥವಾ ಕಾಂಗ್ರೆಸ್ ಮತ ಕಳುವು ಸಂಬಂಧಪಟ್ಟ ದಾಖಲೆ ಬಿಡುಗಡೆ ಆದ ನಂತರ ನಡೀತಿರುವಂತಹ ಬೆಳವಣಿಗೆಗಳಿಗೆ ಯಾವ ರೀತಿ ಮುಂದಿನ ಹೆಜ್ಜೆ ಇಡುತ್ತೆ ಅನ್ನೋ ಸಂಬಂಧಪಟ್ಟಂತೆ ನಾಳೆ ವಿತ್ ಎಕ್ಸ್ಕ್ಲೂಸಿವ್ ಮಾಹಿತಿ ಜೊತೆಗೆ ನಾವು ನಿಮ್ಮ ಜೊತೆ ವಿವರಣೆ ಮತ್ತು ವಿಶ್ಲೇಷಣೆ ಜೊತೆಗೆ ಬರ್ತೀವಿ. ನಮಸ್ಕಾರ.